ನಮಸ್ಕಾರ ಎಲ್ರಿಗೂ. ಇವತ್ತು ಗುರುಪುಷ್ಯ, ಹಾಗಾಗಿ ಈ ವಿಡಿಯೋನ ನಾನು ದೇವಸ್ಥಾನಕ್ಕೆ ಹೋದ್ಮೇಲೆ ಅಲ್ಲಿ ಕೇಳಿಕೊಂಡು ಹಾಕ್ತಾ ಇರೋದು. ಯಾರೆಲ್ಲ ವಿಡಿಯೋನ ನೋಡ್ತೀರಿ ಅವರು ರಾಯರಿದ್ದಾರೆ ಅಂಥೇಳಿ ಕಮೆಂಟ್ ಮಾಡಿರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಈ ರೀತಿ ಬೆಲ್ಲದ ಹಚ್ಚಿನ ದೀಪ ಹಚ್ಚೋದ್ರಿಂದ ಎಲ್ಲ ರೀತಿಯ ಕಷ್ಟ ಸಮಸ್ಯೆಗಳನ್ನು ನಾವು ರಾಯರ ಹತ್ರ ಹೇಳ್ಕೊಂಡ್ರೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಇದು ಒಂದು ವಿಶೇಷವಾದ ದೀಪ ಅಂತ ಹೇಳ್ಬೋದು. ಯಾಕಂದ್ರೆ ಜೀವನದೊಳಗೆ ಎಲ್ರಿಗೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಕಷ್ಟಕ್ಕೊಂದು ಪರಿಹಾರ ಅನ್ನೋದು ನಾವು ಕೇಳ್ಕೊಳ್ಳೋದು ರಾಯರ ಹತ್ರ ನಮ್ಮ ಧರ್ಮ. ಅವ್ರು ನಮ್ಗೆ ಅದಕ್ಕೆ ಪರಿಹಾರ ಕೊಟ್ಟೇ ಕೊಡ್ತಾರೆ, ಅದು ಅವ್ರದ್ದು ಧರ್ಮ. ಯಾಕಂದ್ರೆ ನಾವು ನಮ್ಮ ಜೊತೆ ಇರೋರ ಹತ್ರನೇ ನಾವು ಜಗಳ ಮಾಡಬೇಕಾಗತ್ತೆ, ನಮ್ಮ ಕಷ್ಟಗಳನ್ನು ಹೇಳ್ಕೊಬೇಕಾಗತ್ತೆ. ಹಾಗಾಗಿ ನಾವು ನಮ್ಮವರು ಅಂದ್ಕೊಂಡಿರೋ ರಾಯರ ಹತ್ರ ನಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಅದಕ್ಕೆ ಪರಿಹಾರ ಕೊಡಿ ಅಂತ ಕೇಳ್ಕೊಂಡ್ವಿ ಅಂದ್ರೆ ಖಂಡಿತ ರಾಯರೇನಂದ್ರೆ ನಮ್ಮ ಪ ಸಮಸ್ಯೆಗೆ ಪರಿಹಾರ ಅನ್ನೋದು ಕೊಟ್ಟೇ ಕೊಡ್ತಾರೆ. ನೀವು ಈ ವ್ರತ ಮಾಡಬೇಕು ಅಂದ್ರೆ ಫಸ್ಟೇ ನೀವು ದೇವ್ರ ಹತ್ರ ಮೊದಲು ದೀಪ ಬೆಳಗಬೇಕು, ನಂತರ ಅದಕ್ಕೆ ಪರಿಹಾರನ ಕೇಳಬೇಕು. ಯಾಕಂದ್ರೆ ಜೀವನ ಅಂದ್ರೆ ಒಂದು ಶಾಲೆ ಇದ್ದಂಗೆ. ಶಾಲೆ ಒಳಗೆ ತರಗತಿಗೆ ಹೆಂಗೆ ನಾವು ಗಂಟೆ ಗಂಟೆಗೆ ಒಂದು ಸಲ ಪಾಠ ಮಾಡ್ತಾರೆ, ಅದೇ ರೀತಿ ದಿನಕ್ಕೆ ದಿನಾನು ಒಂದೊಂದು ಹೊಸ ಅನುಭವಗಳನ್ನು ಕಲಿಬೇಕಾಗತ್ತೆ. ಯಾಕಂದ್ರೆ ಯಾವ ಯಾವ ಟೈಮು ಯಾವ ಯಾವ ವಿಷಯಗಳು ಬರ್ತಾವೆ ಆಯಾ ರೀತಿ ನಾವು ನಮ್ಮ ಜೀವನಾನ ಅಳವಡಿಸ್ಕೋಬೇಕಾಗತ್ತೆ. ಅದೇ ರೀತಿ ನಮಗೆ ಕಷ್ಟ ಬಂದೈತಿ ಅಂದಾಗ ನಾವೇನು ಮಾಡಬೇಕು, ರಾಯರೇ ನಮ್ಗೆ ಇಷ್ಟು ಕಷ್ಟ ಕೊಡ್ತೀರಿ ಅಂದಾಗ ಮುಂದೆ ನಮಗೆ ಸುಖ ಅನ್ನೋದು ಇರುತ್ತಾ, ಅದಕ್ಕೆ ಏನು ಪರಿಹಾರ ಅಂತ ಕೇಳಿಕೊಂಡು ನಾವೇನು ಮಾಡಬೇಕಾಗತ್ತೆ, ಈ ರೀತಿ ವ್ರತಗಳನ್ನು ಮಾಡಬೇಕಾಗತ್ತೆ. ಇದು ವಿಶೇಷವಾಗಿ ಪ್ರತಿ ಗುರುವಾರನೂ ನೀವು ಎಷ್ಟು ಗುರುವಾರ ಹೋಗಿ ಪರಿಹಾರ ಕೇಳ್ಕೋಬೇಕು ಅಂತ ಅನ್ನಿಸ್ತಿರ್ತೈತಿ, ಆ ಗುರುವಾರ ಗುರುವಾರ ನೀವು ಮೊದಲೇ ಅನ್ಕೋಬೇಕು, ನಾನು ಐದು ಗುರುವಾರ ಬರ್ತೀನಿ, ಇಲ್ಲ ಒಂಬತ್ತು ಗುರುವಾರ ಬರ್ತೀನಿ, ಹನ್ನೊಂದು ಗುರುವಾರ ಬರ್ತೀನಿ ಅಂಥೇಳಿ ಅಕ್ಕಿ, ಹೂವು, ಬೆಲ್ಲದ ಅಚ್ಚು ಮತ್ತು ತುಪ್ಪದ ದೀಪ ತೊಗೊಂಡೋಗಿ ನೀವು ಮನಸಾ ಇಚ್ಛೆಯಿಂದ ರಾಯರಿಗೆ ಪ್ರದಕ್ಷಿಣೆ ಹಾಕುತ್ತಾ ಕೇಳ್ಕೋಬೇಕು, ನನ್ನ ಜೀವನಕ್ಕೆ ಇಷ್ಟು ಕಷ್ಟ ಐತಿ, ಕಷ್ಟಕ್ಕೆ ಯಾವಾಗ ಪರಿಹಾರ ಅನ್ನೋದು ಕೊಡ್ತೀರಿ ನನಗೆ. ನಿಮ್ಗೆ ಯಾವ್ಯಾವ ಸಮಸ್ಯೆಗಳದಾವೆ ಆಯಾ ಸಮಸ್ಯೆಗಳು, ನಿಮಗೆ ದುಡ್ಡಿಂದ ಇದ್ದಿದ್ರೆ ದುಡ್ಡು, ವಿದ್ಯೆ ಇಲ್ಲಂದ್ರೆ ವಿದ್ಯೆ, ಉದ್ಯೋಗ ಇಲ್ಲಂದ್ರೆ ಉದ್ಯೋಗ, ಮನ್ಸಿಗೆ ನೆಮ್ಮದಿ ಇಲ್ಲಂದ್ರೆ ನೆಮ್ಮದಿ, ಈ ರೀತಿ ಎಷ್ಟು ನಿಮಗೆ ಕಷ್ಟಗಳದಾವು ಆ ಕಷ್ಟಗಳನ್ನು ಮನುಷ್ಯರಲ್ಲಿ ಹೇಳ್ಕೊಳ್ಳೋಕ್ಕಿಂತ ದೇವ್ರ ಹತ್ರ ಮನಸಾ ಇಚ್ಛೆಯಾಗಿ ರಾಯರೇ ನೀವು ನನ್ನ ಕಷ್ಟಕ್ಕೆ ಪರಿಹಾರ ಕೊಡ್ರಿ ಅಂತ ಒನ್ ಟೈಮು ನೀವು ಈ ರೀತಿ ದೀಪನ ಹಚ್ಚಿ ಐದು ಪ್ರದಕ್ಷಿಣೆ ಇಲ್ಲ ಒಂಬತ್ತು ಪ್ರದಕ್ಷಿಣೆ ಹಾಕಿ ನೀವು ಮನಸಾ ಇಚ್ಛೆಯಾಗಿ ಕೇಳ್ಕೊಂಡ್ರೆ ನಿಮ್ಮ ಕಷ್ಟಕ್ಕೆ ರಾಯರು ಇದ್ದೇ ಇರ್ತಾರೆ. ಯಾಕಂದ್ರೆ ನೀವು ಅಲ್ಲಿ ಹೋಗಿ ಅರ್ಚಕರಿಗೂ ನೀವು ಬೇಕಾದ್ರೆ ಈ ದೀಪ ಏನಕ್ಕೆ ಹಚ್ಚಬೇಕು ಅಂತ ಕೇಳಿರಿ. ಅವಾಗ ಅವರು ನಿಮ್ಗೆ ಆಸೆ ಆಕಾಂಕ್ಷೆಗಳಿಗೆ ಅವರು ಯಾಕೆ ಹಚ್ಚಬೇಕು ಅಂಥೇಳಿ ಹೇಳೇ ಹೇಳ್ತಿರ್ತಾರೆ. ಹಾಗಾಗಿ ಫಸ್ಟು ನೀವು ದೇವ್ರಿಗೆ ತೊಗೋಬೇಕಾಗಿದ್ದು ಒಂದು ತಟ್ಟೆ, ಯಾವ ಥರ ಅಂದ್ರೆ ಅಡಿಕೆ ತಟ್ಟೆ ತೊಗೊಂಡು ಒಂದಿಷ್ಟು ಅಕ್ಕಿ ತೊಗೊಂಡು ಅದರೊಳಗೆ ಒಂದಿಷ್ಟು ಹೂವು ಹಾಕಿ ಬೆಲ್ಲದ ಎರಡು ಅಚ್ಚು ಮತ್ತು ತುಪ್ಪದ್ದು ಬತ್ತಿ, ಅದೇ ರೀತಿ ಫುಲ್ ಮಡಿಯಿಂದ ಹೋಗಿ ನಿಯಮ ನಿತ್ಯ ಮನೆಯನ್ನು ಎಲ್ಲ ಶುದ್ಧೀಕರಣ ಮಾಡಿ ಇವನ್ನೆಲ್ಲ ಎತ್ಕೊಂಡು ಮಠಕ್ಕೆ ಹೋಗಿ ನೀವು ಈ ಸಮಸ್ಯೆಗೆ ಪರಿಹಾರಗಳನ್ನು ಕಂಡ್ಕೋಬೇಕು. ಆವಾಗ ಯಾಕಂದ್ರೆ ದೇವ್ರ ಕಷ್ಟ ಕೊಡ್ತಾನ ಕೊಡ್ತಾನ ಅಂತ ಒಂದಿಲ್ಲ ಒಂದಿನ ಸುಖ ಅನ್ನೋದು ಕೊಟ್ಟೇ ಕೊಡ್ತಾರೆ. ಇಷ್ಟು ದಿನ ನಮ್ಮ ಕಷ್ಟಗಳು ಅದಾವು ಅಂದಾಗ ನೆಕ್ಸ್ಟು ಸುಖಕ್ಕೆ ಸಮಯ ಬಂತು ಅಂತ ತಿಳ್ಕೊಂಡು ನಾವೇನಂದ್ರೆ ನಮಗೆ ಮಂತ್ರಗಳು ಅನ್ನಕ್ಕೆ ಬಂದಿಲ್ಲ ಅಂದ್ರೆ ನೀವು ಒಂದೇ ರಾಯರಿದ್ದಾರೆ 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 ಅಂತೇಳಿ ಜಪ ಮಾಡ್ತಾ ನೀವು ಈ ಐದು ಪ್ರದಕ್ಷಿಣೆ ಒಂಬತ್ತು ಪ್ರದಕ್ಷಿಣೆನ ಹಾಕಿದ್ರಿ ಅಂದ್ರೆ ನಿಮಗೆ ನಿಜ ನಿಜವಾಗ್ಲೂ ದೇವರು ಅವತ್ತೇ ನೀವು ಒಂದು ಇನ್ನೊಂದು ಕಂಡೀಷನ್ ಹಾಕಬೇಕು. ಏನು ಪ್ರದಕ್ಷಿಣೆ ಹಾಕ್ತಾ ಇರ್ತೀರ, ನಾನು ಅಂದ್ಕೊಂಡಿರೋದು ಆಗುತ್ತಾ ಆಗಲ್ಲ ಅಂಥೇಳಿ ದೇವ್ರ ಹತ್ರ ಕೇಳ್ಕೋಬೇಕು. ಅದಕ್ಕೊಂದು ನನಗೆ ಪರಿಹಾರ ಅನ್ನೋದು ಇವತ್ತೇ ನನಗದನ್ನು ಕರುಣಿಸ್ರಿ ಅಂಥೇಳಿ. ಅಂದರೆ ನೀವು ಫಸ್ಟ್ ವಾರ ಹೋಗಿರ್ತೀರ, ಅವಾಗೂ ಆಗಿಲ್ಲ. ಸೆಕೆಂಡ್ ವಾರ ಹೋಗ್ತೀರಾ, ಅವಾಗೂ ಆಗಿಲ್ಲ. ಮೂರನೇ ವಾರ ಹೋಗ್ತೀರಾ, ಅಷ್ಟರೊಳಗೆ ನನಗೆ ಆಗಬೇಕು, ಆದರೆ ನೆಕ್ಸ್ಟ್ ನಾನು ಬರ್ತೀನಿ ಅಂಥೇಳಿ ನೀವೇನು ಮಾಡಬೇಕು, ದೇವರಿಗೆ ಸವಾಲು ಹಾಕಬೇಕು. ಅವಾಗ ಸವಾಲು ಹಾಕಿದಾಗ ದೇವರಿಗೆ ಇವಳಿಗೆ ನನ್ನ ಮೇಲೆ ಪ್ರೀತಿ ಐತಿ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ನಾವು ನಮ್ಮ ಮೇಲೆ ಪ್ರೀತಿ ಇರೋರ ಜೊತೆನೇ ನಾವೇನು ಮಾಡಬೇಕು, ಜಗಳ ಮಾಡಬೇಕಾಗತ್ತೆ. ಹಂಗಂದಾಗ ನಮ್ಮ ಕಷ್ಟಕ್ಕೆ ರಾಯರು ಬೇಗ ಒಲ್ದೇ ಒಲಿತಾರೆ. ಹಾಗಾಗಿ ನೀವು ಯಾರಿಗೆಲ್ಲ ಕಷ್ಟಗಳದಾವು ಅವರು ಈ ಕಷ್ಟಕ್ಕೆ ಈ ದೀಪ ಹಚ್ಚಿ ನಿಮ್ಮ ಸಮಸ್ಯೆನ ಬಗೆಹರಿಸ್ಕೊಡ್ರಿ. ಯಾಕಂದ್ರೆ ಹಲ್ಲು ಗಟ್ಟಿ ಐತಿ ಅಂತ ಎಲ್ಲ ವಸ್ತುಗಳನ್ನು ತಿನ್ನೋಕ್ಕಾಗೋದಿಲ್ಲ. ಯಾಕಂದ್ರೆ ಹಲ್ಲು ಗಟ್ಟಿ ಐತಿ ಅಂತ ಕಲ್ಲು ತಿನ್ನೋಕ್ಕಾಗಲ್ಲ, ಮಣ್ಣು ತಿನ್ನೋಕ್ಕಾಗಲ್ಲ, ನಾವೇನು ಅನ್ನನೇ ತಿನ್ನಬೇಕು. ಹಂಗಂದಾಗ ನಮ್ಮ ಕಷ್ಟ ಬಂದೈತಿ ಅಂದ್ರೆ ಅದು ಕಷ್ಟ ಬಂದಾಗ ಅನ್ನ ಕೂಡ ನಮಗೆ ಯಾವ ರೀತಿ ಕಾಣುತ್ತೆ, ಕಲ್ಲಿನ ಥರನೇ ಕಾಣುತ್ತೆ. ಆ ಕಲ್ಲನ್ನು ಅನ್ನನ್ನಾಗಿ ಪರಿವರ್ತಿಸು ರಾಯರೇ ಅಂತ ಕೇಳ್ಕೊಂಡ್ವಿ ಅಂದ್ರೆ ಆವಾಗ ನಮ್ಮ ನೋವುಗಳೆಲ್ಲ ಮರ್ತೋದಂಗಾಗುತ್ತೆ. ಆವಾಗ ನಮ್ಗೆ ಒಂದು ಮನಸ್ಸು ಗಟ್ಟಿ ಅಂತ ಶಕ್ತಿ ದೇವ್ರು ಕೊಡ್ತಾನೆ. ನಮ್ಮ ನೋವುಗಳನ್ನು ಮರೆಯುವಂಥ ಗಟ್ಟಿ ಶಕ್ತಿ ಕೊಟ್ಟಾಗ ನಮ್ಮ ಎಷ್ಟೇ ಸಮಸ್ಯೆಗಳು ಇದ್ದರು, ತೊಂದರೆಗಳಿದ್ರು ನಾವೇನಂದ್ರೆ ಅದನ್ನು ಪರಿಹರಿಸ್ಕೋಬೋದು. ಯಾಕಂದ್ರೆ ಅದು ದಾರಿಗಳಿರುತ್ತೆ, ಆದ್ರೆ ಹೋಗೋ ದಾರಿ ಯಾವುದು ಅಂತ ನಮ್ಗೆ ಗೊತ್ತಿರಂಗಿಲ್ಲ. ಆ ದಾರಿನ ಏನಂದ್ರೆ ರಾಯರು ನಮಗೆ ತೋರಿಸ್ಕೊಡ್ತಾರೆ. ನಾವು ಅವಾಗ ಏನಂದ್ರೆ ಭಕ್ತಿ ಶ್ರದ್ಧೆಯಿಂದ ನಾವು ದಾರಿಗಳನ್ನು ಹುಡುಕೊಂಡು ಹೊರಟ್ವಿ ಅಂದ್ರೆ ನಮ್ಮ ಕಷ್ಟಕ್ಕೆ ಫಲಗಳು ಸಿಕ್ಕೇ ಸಿಗುತ್ತೆ. ನಮ್ಮ ಫಲಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನೀವು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾರೆಲ್ಲ ರಾಯರ ಭಕ್ತಿದರ ಇದ್ದೀರಿ ಅವರೆಲ್ಲ ರಾಯರಿದ್ದಾರೆ ಅಂಥೇಳಿ ಕಮೆಂಟ್ ಮಾಡಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು. ರಾಯರಿದ್ದಾರೆ.